ನಮಸ್ಕಾರ ಗೆಳೆಯರೇ, ಈ ದಿನದ ವಿಷಯ Nagara Panchami, ಅದರ ಹಿಂದಿನ ಕತೆ, ಧಾರ್ಮಿಕ ಮಹತ್ವ ಹಾಗೂ ವಿಶೇಷತೆಗಳು. ಸ್ನೇಹಿತರೆ, ಇವತ್ತಿನ ದಿನ ನಾವು ವಿಡಿಯೋದಲ್ಲಿ ನಮ್ಮ ಭಾರತೀಯ ಪರಂಪರೆಯ ಪ್ರಾಚೀನ ಹಬ್ಬವಾದಂತಹ Nagara Panchami ಕುರಿತು ತಿಳಿದುಕೊಳ್ಳೋಣ. ಈ ಹಬ್ಬದ ಹಿಂದೆ ಅಡಗಿರೋ ಕಥೆಗಳು, ಧಾರ್ಮಿಕ ಮಹತ್ವ, ಆಚರಣೆಗಳು, ಪದ್ಧತಿಗಳು ಮತ್ತು ಇಂದಿನ ಸಾಂಸ್ಕೃತಿಕ ಪ್ರಸ್ತುತಿಯನ್ನು ತಿಳಿಯುವಂತಹ ಪ್ರಯತ್ನವನ್ನು ಮಾಡೋಣ.
Nagara Panchami ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಪವಿತ್ರವಾದ ಹಬ್ಬಗಳಲ್ಲಿ ಒಂದಾಗಿದೆ. ಪ್ರತಿ ವರ್ಷ ಭಾದ್ರಪದ ಮಾಸದ ಶುಕ್ಲ ಪಂಚಮಿಯಂದು ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಹಬ್ಬದ ಪ್ರಧಾನ ಆಶಯ ಹಾವುಗಳಿಗೆ ಅಂದರೆ ನಾಗದೇವತೆಗಳಿಗೆ ಪೂಜೆಯನ್ನು ಸಲ್ಲಿಸುವುದಾಗಿದೆ. ನಾಗದೇವರನ್ನು ಪೂಜಿಸುವ ಈ ದಿನವು ಪ್ರಕೃತಿ ಪೂಜೆ, ಸಂರಕ್ಷಣೆಯ ಸಂಕೇತವಾಗಿ ಕಾಣಬಹುದು.
ಈ ಹಬ್ಬದ ಹಿನ್ನೆಲೆ ನೋಡೋದಾದರೆ, Nagara Panchami ನಮ್ಮ ಪ್ರಾಚೀನ ಭಾರತದಲ್ಲಿನ ಮಹತ್ವಪೂರ್ಣವಾದ ಹಬ್ಬ. ಭಾರತೀಯ ಸಂಸ್ಕೃತಿಯಲ್ಲಿ ಹಾವುಗಳ ಶಕ್ತಿಯ ರಕ್ಷಣೆ ಹಾಗೂ ದೇವತ್ವದ ಪ್ರತೀಕಗಳಾಗಿ ನಾವು ಪೂಜಿಸುತ್ತಿದ್ದೇವೆ. ಪೌರಾಣಿಕ ಕಥೆಗಳ ಪ್ರಕಾರ ಮಹಾಭಾರತದಲ್ಲಿನ ಪರೀಕ್ಷಿತನ ಮಗ ಜನಾಮಜಯ ಮಾಡಿದ ಸರ್ಪಯಾಗವನ್ನು ನಿಲ್ಲಿಸಲು ಆಸ್ತಿಕ ಮುನಿಯು ನಾಗರ ಉಪಾಸನೆ ಮೂಲಕ ಹಾವುಗಳ ರಕ್ಷಣೆಗೆ ಮುಂದಾಗಿದ್ದರಂತೆ. ಇನ್ನು ಶಿವಪುರಾಣಕ್ಕೆ ಬರೋದಾದರೆ, ಶಿವನ ಆಭರಣವಾಗಿ ಶೇಷನಾಗ ಮತ್ತು ವಾಸುಕಿ ಇದ್ದಾರೆ. ಇನ್ನು ವಿಷ್ಣುವು ಶೇಷನಾಗನ ಮೇಲಿರುವ ನಿದ್ರಾ ಸ್ಥಿತಿಯಲ್ಲಿರುವುದಂತೂ ಪುರಾಣದಲ್ಲಿ ಬಣ್ಣಿಸಲಾಗಿದೆ. ಹಾಗೂ ಸ್ನೇಹಿತರೆ, ನಾವು ಎಷ್ಟೋ ದೇವಸ್ಥಾನಗಳಲ್ಲಿ ಶಿವ ಆಭರಣ ಉಪಯೋಗಿಸಿರುವಂತಹ ಹಾವು ಮತ್ತು ವಿಷ್ಣು ಶೇಷನಾಗನ ಮೇಲೆ ಮಲಗಿರುವಂಥ ಚಿತ್ರಗಳನ್ನು ನೋಡಿರ್ತೇವೆ. ಈ ಹಬ್ಬವು ಹಾವುಗಳನ್ನು ಕೊಲ್ಲದೆ ಅವರನ್ನು ಪ್ರಕೃತಿಯ ರಕ್ಷಣೆಯ ಅಂಗವಾಗಿ ಗೌರವಿಸುವ ಸಂಪ್ರದಾಯವನ್ನು ಕೂಡ ನಾವು ಹೊಂದಿದ್ದೇವೆ. ಇನ್ನು ನಾವು ಧಾರ್ಮಿಕ ಮತ್ತು ಭಕ್ತಿಪರ ಮಹತ್ವದ ಬಗ್ಗೆ ತಿಳ್ಕೊಳ್ಳೋದಾದರೆ, ನಾಗದೇವರುಗಳನ್ನು ನಾವು ಪೂಜಿಸೋದ್ರಿಂದ ಕುಲದೋಷ, ನಾಗದೋಷ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗೂ ಗರ್ಭಧಾರಣೆಗೆ ಸಂಬಂಧಿಸಿದ ತೊಂದರೆಗಳು ನಿವಾರಣೆ ಆಗುತ್ತದೆ ಅಂತ ನಂಬಿಕೆ ಕೂಡ ಇದೆ. ಮಕ್ಕಳ ಆರೋಗ್ಯ ಹಾಗೂ ಕುಟುಂಬದ ರಕ್ಷಣೆಗಾಗಿ ಈ Nagara Panchami ಪೂಜೆಯನ್ನು ಮಾಡ್ತಾರೆ. ಈ ಪಂಚನಾಗ ದೇವರುಗಳು ಯಾರು ಅಂತಂದರೆ ಅನಂತ, ವಾಸುಕಿ, ತಕ್ಷಕ, ಕುಲಿಕ, ಪದ್ಮ. ಈ ಐದು ನಾಗದೇವರುಗಳನ್ನು ನಾವು ನಮಸ್ಕರಿಸ್ತಾರೆ. ನೀವೆಲ್ಲೇ ನಾಗರಕಟ್ಟೆಯಲ್ಲಿ ನೋಡಿದಾಗ ಈ ಐದು ದೇವರುಗಳ ವಿಗ್ರಹಗಳನ್ನು ಇಟ್ಟಿರ್ತಾರೆ. ನೀವು ಅದನ್ನು ಅಬ್ಸರ್ವ್ ಮಾಡ್ಬೋದು. ಈ ನಾಗರ ಪಂಚಮಿಯ ಆಚರಣೆ ಮತ್ತು ಸಂಪ್ರದಾಯಗಳು ಹೇಗಿರ್ತವೆ ಅಂತಂದರೆ, ಗ್ರಾಮೀಣ ಭಾರತದಲ್ಲಿ ವಿಶೇಷವಾಗಿ ಈ Nagara Panchami ದಿನ ಒಂದು ಮನೆ ಗೋಡೆಗಳ ಮೇಲೆ ಹಾವುಗಳ ಚಿತ್ರ ಬಿಡಿಸ್ತಾರೆ, ಮನೆಯ ಮೆಟ್ಟಿಲುಗಳ ಮೇಲೆ ಸಿಂಗಾರ ಮಾಡ್ತಾರೆ.
ಮನೆಯನ್ನು ಹಸಿರು ತೋರಣಗಳಿಂದ ತುಂಬುತ್ತಾರೆ ಹಾಗೂ ಹಾಲು, ಬೆಲ್ಲ, ಅರಿಶಿನ, ರಚ್ಚೆ ಹೀಗೆ ವಿವಿಧ ಪದಾರ್ಥಗಳಿಂದ ನಾಗದೇವರುಗಳಿಗೆ ಅಭಿಷೇಕವನ್ನು ಮಾಡ್ತಾರೆ. ನಾಗದೇವತೆಗೆ ಏನು ಇಷ್ಟನೋ ಅದನ್ನೆಲ್ಲ ಅರ್ಪಿಸ್ತಾರೆ. ಕೆಲವರು ಹುತ್ತಗಳ ಹತ್ರ ಹೋಗ್ಬಿಟ್ಟು ಮತ್ತು ಕೆಲವರು ನಾಗರ ಕಟ್ಟೆಯ ಕಲ್ಲುಗಳ ಹತ್ರ ಹೋಗ್ಬಿಟ್ಟು ನೈವೇದ್ಯವನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಮಕ್ಕಳ ಹೆಸರಲ್ಲಿ ವಿಶೇಷವಾಗಿ ಹಾಲು ಮತ್ತು ಲಡ್ಡು ಅರ್ಪಿಸಿ ಅವರ ಒಳ್ಳೆಯ ಭವಿಷ್ಯಕ್ಕೋಸ್ಕರ ಪ್ರಾರ್ಥನೆ ಕೂಡ ಮಾಡ್ತಾರೆ. ಈ ನಾಗರ ಪಂಚಮಿ ದಿನದಂದು ಹಾವನ್ನು ಕೊಲ್ಲೋದು ಅಥವಾ ಬೈಯೋದು, ಕೆಟ್ಟದ್ದನ್ನು ಮಾತಾಡೋದು ಅತ್ಯಂತ ಪಾಪ ಅಂತ ಪರಿಗಣಿಸ್ತಾರೆ. ವನ್ಯಜೀವಿ ಮತ್ತು ಪರಿಸರ ದೃಷ್ಟಿಕೋನದಿಂದ ನೋಡೋದಾದರೆ ನಾಗರ ಪಂಚಮಿ ಹಬ್ಬವು ಕೂಡ ಕೇವಲ ಧಾರ್ಮಿಕ ಹಬ್ಬವಲ್ಲ, ಇದು ಪರಿಸರ ಸಂರಕ್ಷಣೆಯ ಸಂಕೇತ ಕೂಡ ಹೌದು. ಹಾವುಗಳು ಬಂಡೆ, ಜಾವಳಿ, ನದಿ, ಜಮೀನು ಇಂಥ ಸ್ಥಳಗಳಲ್ಲಿ ವಾಸಿಸ್ತಾ ಇರ್ತವೆ. ಈ ಹಾವುಗಳು ಕೀಟ, ಇಲಿಯಂತಹ ದಂಶಕ ಪ್ರಾಣಿಗಳನ್ನ ತಿಂದು ಕೃಷಿಕನಿಗೆ ಸಹಾಯ ಮಾಡುತ್ತೆ ಹಾಗೂ ಪ್ರಕೃತಿಯ ಸಂರಕ್ಷಣೆ ಕೂಡ ಮಾಡುತ್ತೆ. ಈ ನಾಗರ ಪಂಚಮಿ ಹಬ್ಬದ ಮೂಲಕ ನಾವು ಪ್ರಕೃತಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಇಂದಿನ ಕಾಲದಲ್ಲಿ ನಾಗರ ಪಂಚಮಿಯನ್ನು ಹೇಗೆ ಆಚರಿಸ್ತಿದ್ದಾರೆ ಅಂತಂದರೆ, ಇಂದಿನ ನಗರೀಕರಣದ ಯುಗದಲ್ಲೂ ಈ ಹಬ್ಬ ತನ್ನ ಅಸ್ತಿತ್ವವನ್ನು ಕಾಪಾಡಿಕೊಂಡಿದೆ. ನಗರಗಳಲ್ಲಿ, ದೇವಾಲಯಗಳಲ್ಲಿ ಪೂಜೆಗಳು ನಡೀತಾನೇ ಇರುತ್ತೆ. ಮಕ್ಕಳಿಗೆ ಹಬ್ಬದ ಮಹತ್ವ ತಿಳಿಸಿ ಪರಿಸರ ಸಂರಕ್ಷಣೆಯ ಸಂಸ್ಕಾರವನ್ನು ಬೋಧಿಸಲಾಗ್ತಿದೆ. ಕೆಲವು ಕಡೆ ಈ ಹಬ್ಬದ ಪ್ರಯುಕ್ತ ಕುಸ್ತಿ ಪಂದ್ಯಗಳು, ಜಾತ್ರೆಗಳು ಹಬ್ಬದ ಸಂಭ್ರಮದಿಂದ ನಡೆಯುತ್ತೆ. ಇದು ಸಾಂಸ್ಕೃತಿಕ ಶ್ರದ್ಧೆಯ ಜೊತೆಗೆ ಆಧ್ಯಾತ್ಮಿಕ ಪ್ರೇರಣೆಯ ಕೂಡ ಆಗಿದೆ. ಇಂತಾಗಿ ನಾಗರ ಪಂಚಮಿ ಹಬ್ಬವು ಹಾವುಗಳ ಪ್ರತಿಯೊಂದು ಜೀವಿಯ ಮೇಲಿನ ಕೃತಜ್ಞತೆ, ಭಕ್ತಿಭಾವ ಮತ್ತು ಪರಿಸರದ ಬಗ್ಗೆ ಗೌರವವನ್ನು ವ್ಯಕ್ತಪಡಿಸುವಂತಹ ಮಹತ್ತರವಾದ ಹಬ್ಬವಾಗಿದೆ. ನಾವು ಈ ಹಬ್ಬವನ್ನು ಆಚರಿಸುವಾಗ ಅದರಿಂದ ನಮ್ಮ ಮಕ್ಕಳಿಗೂ ಪರಿಸರದ ಕುರಿತು ಜಾಗೃತಿ, ಸಂಸ್ಕಾರ, ಗೌರವವನ್ನು ಕಲಿಸೋಣ. ಎಲ್ಲರೂ ಕೂಡ ನಾಗರ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಹೇಳಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯದಿರಿ. ಶುಭ ನಾಗರ ಪಂಚಮಿ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ. Thank you ಗೆಳೆಯರೇ.